A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ರಾಜನ ಕೋಳೂರು ತಾಂಡದಲ್ಲಿ ಮಹಾತಪಸ್ವಿ, ಸಮಾಜ ಸುಧಾರಕ, ಬಂಜಾರ ಸಮಾಜದ ಕುಲಗುರು ಸಂತ ಸೇವಾಲಾಲರ ಮಹಾರಾಜರ ಇನ್ನೂರ ಎಂಬತ್ತಾರನೇ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಸಂದರ್ಭದಲ್ಲಿ ಶಾಂತಿಲಾಲ್ ರಾಠೋಡ್ ಗ್ರಾಮ ಪಂಚಾಯತ್ ಸದಸ್ಯರು, ವೆಂಕಟೇಶ್ ನಾರಾಯಣ್, ಲಾಲಪ್ಪ ಲೋಕಪ್ಪ ನಾಯಕ್ ಗ್ರಾಮ ಪಂಚಾಯತ್ ಸದಸ್ಯರು, ಚಂದು ವೀರಪ್ಪ, ಚಂದು ನಾರಾಯಣ್ ರಾಠೋಡ್, ಲಾಲು ನಾಯಕ್ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು, ಭೀಮಾಬಾಯಿ ರಾಠೋಡ್, ದೇವಮ್ಮ ತಿರುಪತಿ ಪವಾರ್, ಊರಿನ ಹಿರಿಯರು, ಯುವಕರು ಹಾಗೂ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ :ರಾಜು ಅವರಾದಿ.
हमारे हमार गोरमाटी र सेवालाल, सत्य सेवालाल, जय जगदम्बा। हमार जयंती जगदम्बा देवी जयंती कर रहे था।
ಆಚರಣೆ ಮಾಡ್ತಾ ಇದ್ದೇವೆ ಊರಲ್ಲಿ.
ಶ್ರೀ ಸತ್ಯ ಜಯಂತಿ, ಎರಡ್ನೂರ ಎಂಬತ್ತಾರನೇ ಜಯಂತಿ. ಬಂಜಾರ ಸಮಾಜ ಆರಾಧ್ಯ ದೈವ ಶ್ರೀ ಸತ್ಯ ಸೇವಾಲಾಲ. ಮಣ್ಣನ್ನು ಹಿಡಿದು ಅನ್ನ ಮಾಡಿದಂತ ದೈವ, ಕಲ್ಲನ್ನು ಹಿಡಿದು ನಗಾರಿ ಮಾಡಿದಂತ ದೈವ. ಇಂಥ ದೈವನ ಆಚರಣೆ ಮಾಡಿದ ಇಂಥ ಬ ಜಾತ್ರೆ ಹುಟ್ಟಿದ್ದೆ ನಾವೆಲ್ಲರೂ ಪುಣ್ಯವಂತರು. ಹಾಗಾಗಿ ನಮ್ಮ ಪೂ- ಇಡೀ ಸಮಾಜ, ಕರ್ನಾಟಕದಾದ್ಯಂತ, ರಾ- ರಾಜ್ಯದಾದ್ಯಂತ, ರಾಷ್ಟ್ರದಾದ್ಯಂತ ಎಲ್ಲ ಕಡೆ ಇದು.
ನಮಸ್ಕಾರ ಕರ್ನಾಟಕ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.